ಆತ್ಮೀಯ ಸ್ನೇಹಿತರೆಲ್ಲರಿಗೂ First KPSC YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲರೂ ಇದೇ ಮೊದಲ ಬಾರಿಗೆ ನಮ್ಮ ಫಸ್ಟ್ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡ್ತಿದ್ದೀರಾ, ಪ್ಲೀಸ್ ದಯಮಾಡಿ ತಾವೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ಅನುದಾನಿತ ಶಾಲೆಗಳ ಕುರಿತು ಮತ್ತಷ್ಟು ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಡೇಟ್ ಮಾಡ್ಕೊಳ್ತಾ ಹೋಗ್ತಾ ಇರ್ತೀವಿ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಮಾಡುವುದು ಏಕಪ್ಪ ಅಂತ ಹೇಳಿದ್ರೆ, ಈ ವಿಡಿಯೋದಲ್ಲಿ ಪ್ರಮುಖವಾಗಿ ತುಂಬ ಜನ ಸ್ನೇಹಿತರು ಕೇಳ್ತಾಯಿದ್ರು, ಸರ್ ಅನುದಾನಿತ ಶಾಲೆಗಳಲ್ಲಿ ಅರ್ಜಿಯನ್ನು ಯಾವ ಥರ ಸಲ್ಲಿಸಬೇಕು, ಯಾವ ಥರ ಗೊತ್ತಾಗುತ್ತೆ ನೋಟಿಫಿಕೇಷನ್ ಆಗಿದೆ ಅಂಥದನ್ನು ತುಂಬ ಜನ ಪ್ರಶ್ನೆಯನ್ನು ಮಾಡ್ತಾಯಿದ್ರು. ಸೊ ಅವರೆಲ್ಲರ ಪ್ರಶ್ನೆಗಳಿಗೆ ಸಂಬಂಧಿಸಿದಂತೆ ಅನುದಾನಿತ ಶಾಲೆ, ಪ್ರಾಥಮಿಕ ಶಾಲೆ ಇರ್ಬೋದು, ಪ್ರೌಢಶಾಲೆ ಇರ್ಬೋದು ಅಥವಾ ಕಾಲೇಜು, ಪದವಿ ಪೂರ್ವ ಕಾಲೇಜು, ಇವುಗಳಲ್ಲಿ ಬಿಟ್ಟಿರ್ತಕ್ಕಂಥ ಹುದ್ದೆಗಳಿಗೆ ಯಾವ ರೀತಿ ನಾವು ಅರ್ಜಿನ ಸಲ್ಲಿಸ್ಬೋದು ಅಂತಕ್ಕಂಥದ್ದನ್ನು ಈ ಒಂದು ವಿಡಿಯೋದಲ್ಲಿ ತಮ್ಮೆಲ್ಲರಿಗೂ ತಿಳಿಸ್ಕೊಂತ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಸೊ ಈ ಹುದ್ದೆಗಳಿಗೆ ಯಾವಾಗ ನೋಟಿಫಿಕೇಷನ್ ಆಗುತ್ತೆ, ಹೇಗೆ ನೋಟಿಫಿಕೇಷನ್ ಆಗುತ್ತೆ, ಎಲ್ಲಿ ಗೊತ್ತಾಗುತ್ತೆ ನಮಗೆ ನೋಟಿಫಿಕೇಷನ್ ಆಗೋದು ಅನ್ನೋದಂತ ನಮ್ಮೆಲ್ಲರ ಪ್ರಶ್ನೆ. ಈ ಪ್ರಶ್ನೆಗೆ ಮೊದಲನೇ ಉತ್ತರ ಏನಪ್ಪ ಅಂತೇಳಿದರೆ ಸ್ನೇಹಿತರೆ, ಈಗಾಗಲೇ ಅನುದಾನಿತ ಕಾಲೇಜುಗಳಲ್ಲಿ ಏನು ಖಾಲಿ ಹುದ್ದೆಗಳು ಇರ್ತಾವಲ್ಲ, ಅದರ ಕುರಿತು ಅವರು ಫಿಲ್ ಮಾಡಬೇಕಂದ್ರೆ ಪೇಪರ್ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ. ಪೇಪರ್ ಅಡ್ವರ್ಟೈಸ್ಮೆಂಟ್ ಅಂತೇಳಿದ್ರೆ ನಿಮ್ಮ ಲೋಕಲ್ ನ್ಯೂಸ್ ಪೇಪರ್ ಅಂತ ಇರುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ನಿಮ್ಮ ಲೋಕಲಲ್ಲಿ ಯಾವ್ಯಾವ ನ್ಯೂಸ್ ಪೇಪರ್ಗಳು ಬರ್ತಾವೋ ಆ ನ್ಯೂಸ್ ಪೇಪರಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ. ಕೊಟ್ಟಾಗ ಆ ಅಡ್ವರ್ಟೈಸ್ಮೆಂಟಿಂದ ಅವರು ತುಂಬ್ಕೊಂತಿದ್ದಾರೆ, ಫಿಲ್ ಮಾಡ್ಕೊತಿದ್ದಾರೆ ಅಂಥೇಳಿ ಒಂದು ವಿಷಯ ಗೊತ್ತಾಗುತ್ತೆ. ನೆಕ್ಸ್ಟು ಇನ್ನೊಂದು ಮ್ಯಾಟ್ರ್ ಏನಪ್ಪ ಅಂತೇಳಿದರೆ, ನೆಕ್ಸ್ಟ್ ಎಲ್ಲಿ ತಿಳ್ಕೊಬೋದಪ್ಪ ಅಂತೇಳಿದರೆ, ನಿಮ್ಮ ನಿಯರೆಸ್ಟ್ ನಿಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ, ನಿಮ್ಮ ತಾಲೂಕಿನಲ್ಲಿರ್ತಕ್ಕಂಥ BO office, DDP office, ಅಲ್ಲಿ ಹೋಗ್ಬಿಟ್ಟು ಅಲ್ಲಿರ್ತಕ್ಕಂಥ ಒಬ್ಬ ಸಿಬ್ಬಂದಿಯವರಿಗೆ ಕೇಳಬೇಕು ನೀವು, ಸರ್ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ತಾಲೂಕಿನಲ್ಲಿ, ನಮ್ಮ ಸುತ್ತಮುತ್ತ ಯಾವ್ಯಾವ ಏಡೆಡ್ ಕಾಲೇಜ್ ಇದ್ದಾವೆ, ಯಾವುದಾದ್ರು ಏಡೆಡ್ ಕಾಲೇಜಿನಲ್ಲಿ ಪೋಸ್ಟ್ಗಳು ಖಾಲಿ ಇದ್ದಾವ, ಸ್ವಲ್ಪ ಇನ್ಫಾರ್ಮೇಷನ್ ಕೊಡ್ತೀರಾ ಅಂಥೇಳಿ ತಾವುಗಳು ಅಲ್ಲಿ ವಿಚಾರ ಮಾಡ್ಬೋದು. ಆಮೇಲೆ ನಿಮಗೆ ಯಾರ್ಯಾರಾದರೂ ಸ್ನೇಹಿತರಿರ್ಬೋದು, ಸಂಬಂಧಿಗಳಿರ್ಬೋದು, ಯಾರಾದರೂ ಪರಿಚಯಸ್ಥರಿರ್ಬೋದು, ನಿಮಗೆ ಅವ್ರ ಮೂಲಕ ಕೂಡ ನಿಮಗೆ ಯಾವ್ಯಾವ ಸ್ಕೂಲ್ಗಳಲ್ಲಿ ಎಲ್ಲೆಲ್ಲಿ ಹುದ್ದೆಗಳು ಖಾಲಿ ಇದ್ದಾವೆ ಅಂಥೇಳಿ ತಾವುಗಳು ಇನ್ಫಾರ್ಮೇಷನ್ನ ಪಡ್ಕೋಬೋದು ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ನಾನು ಒಂದು ಇಷ್ಟು ಎಲ್ಲೆಲ್ಲಿ ನಮಗೆ ನೋಟಿಫಿಕೇಷನ್ ಆಗುತ್ತೆ ಅಂತ ಗೊತ್ತಾಯಿತು. ಈಗ ನಾನು ಕೊಡ್ತಿರ್ತಕ್ಕಂಥ ಇನ್ಫಾರ್ಮೇಷನ್ ನೆಕ್ಸ್ಟ್ ಏನಪ್ಪ ಅಂತ ಹೇಳಿದರೆ, ಈ ಅನುದಾನಿತ ಶಾಲೆಗಳಲ್ಲಿ ಪೇಪರ್ ಸ್ಟೇಟ್ಮೆಂಟ್ ಆಯಿತು, ಪೇಪರ್ ನ್ಯೂಸ್ ಆಯಿತು, ಅಡ್ವರ್ಟೈಸ್ಮೆಂಟ್ ಆಯಿತು, ಗೊತ್ತಾಯಿತು ನಮಗೆ. ಆವಾಗ ನಾವು ಏನು ಮಾಡಬೇಕು, ಯಾವ ಥರ ಅರ್ಜಿನ ಸಲ್ಲಿಸಬೇಕು, ಅರ್ಜಿಯನ್ನು ಯಾವ ಥರ ಪಡಿಬೇಕು ಅಂಥೇಳಿ ನಿಮ್ಮೆಲ್ರಿಗೂ ಒಂದು ಪ್ರಶ್ನೆ. ಈ ಪ್ರಶ್ನೆಗೆ ಒಂದು ಉತ್ತರ ಏನಪ್ಪ ಅಂತೇಳಿದರೆ ಸ್ನೇಹಿತರೆ, ಇವಾಗ ಇತ್ತೀಚೆಗೆ ಒಂದು ನಮ್ಮ ರಾಜ್ಯದ ಪ್ರಸಿದ್ಧ ಪ್ರಖ್ಯಾತ ಒಂದು ಮಠ ಆಗಿರ್ತಕ್ಕಂಥ ಶ್ರೀ ಸಿದ್ಧಗಂಗಾ ಮಠದಲ್ಲಿ ಸುಮಾರು ಶಿಕ್ಷಕರ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಿರ್ತಕ್ಕಂಥದ್ದು. ಸೊ ಆ ಸಿದ್ಧಗಂಗಾ ಮಠದ ಅರ್ಜಿಯನ್ನು ಮಠದ ಒಂದು ಶಾಲೆಗಳಲ್ಲಿ ಅರ್ಜಿಯನ್ನು ಆಹ್ವಾನಿಸಿದಾರಲ್ಲ, ಅದಕ್ಕೆ ಯಾವ ರೀತಿ ಒಳಗಡೆ ನಾವು ಅರ್ಜಿಯನ್ನು ಸಲ್ಲಿಸಬೇಕು ಅಂತಕ್ಕಂಥದ್ದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ತಾವುಗಳೆಲ್ಲರೂ ತಮ್ಮ ಗೂಗಲ್ ಕ್ರೋಮ್ನಲ್ಲಿ ನೀವೇನು ಮಾಡಬೇಕಪ್ಪ ಅಂತೇಳಿದ್ರೆ, ಗೂಗಲ್ ಕ್ರೋಮ್ನಲ್ಲಿ SSES .sit.ac.in ಅಂಥೇಳಿ ನೀವು ಹೊಡೆದ್ಬಿಟ್ಟು ಟೈಪ್ ಮಾಡಿಬಿಟ್ಟು ನೀವು ಲಿಂಕ್ನ ಓಪನ್ ಮಾಡಿದರೆ, ಆ ವೆಬ್ಸೈಟಲ್ಲಿ ಓಪನ್ ಮಾಡಿದರೆ ಲಿಂಕ್ ಸ್ಟಾರ್ಟಿಂಗಲ್ಲೇ ಕಾಣುತ್ತೆ. ಸ್ಟಾರ್ಟಿಂಗಲ್ಲೇ ಕಾಣೋದು ಅದನ್ನು ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ಸ್ನೇಹಿತರೆ, ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ ನಿಮಗೆ. SSEC Shri Siddaganga education society, Shri Siddaganga Math, Tumakuru ಅಂತೇಳಿ ಓಪನ್ ಆಗುತ್ತೆ ಸ್ನೇಹಿತರೆ. ಈ ಥರ ಓಪನ್ ಆಗಿರ್ತಕ್ಕಂತಹ ಒಂದು ವೆಬ್ಸೈಟ್ನ ಇಲ್ಲಿ ಕೆಳಗಡೆ ನೋಡಿ ಸ್ನೇಹಿತರೆ, ಇಲ್ಲಿ ಒಂದು ಸೆಕೆಂಡ್ ಸ್ನೇಹಿತರೆ. ಓಕೆ, ಇಲ್ಲಿ ಕೆಳಗಡೆ ತೋರಿಸಿರ್ತಕ್ಕಂಥದ್ದು ನೋಡಿ, ಇಲ್ಲಿ ನ್ಯೂಸ್ ಆ್ಯಂಡ್ ಸರ್ಕ್ಯುಲರ್ಸ್ ಅಂತೇಳಿ ಕಾಣ್ತಾ ಇದೆ. ಇಲ್ಲಿ ನೋಟಿಫಿಕೇಷನ್ ಅಂತೇಳಿ recruitment of the assistant master or physical education master of aided college schools, click here view ಅಂತ ಇದೆ. ನೆಕ್ಸ್ಟ್ ಬಂದುಬಿಟ್ಟು ಸ್ನೇಹಿತರೆ, ಇಲ್ಲಿ ನೋಡಿ, ಇಲ್ಲಿ ಇದು ನೆಕ್ಸ್ಟ್ ಬಂದುಬಿಟ್ಟು ನೆಕ್ಸ್ಟ್ ಏನಿದೆ ಅಂತ ಹೇಳಿದರೆ application form recruitment of assistant masters physical education masters of the aided high schools, click here to download ಅಂತೇಳಿ. ಸೊ ನಿಮಗೆ ಒಂದು ಸಂಪೂರ್ಣವಾಗಿ ನಾನು ಇವಾಗ PDFನ್ನು ಡೌನ್ಲೋಡ್ ಮಾಡಿಬಿಟ್ಟು ಇದರ ಮೇಲೆ ಕ್ಲಿಕ್ ಮಾಡಿ PDF download ಮಾಡಿ, PDF ಡೌನ್ಲೋಡಲ್ಲಿ ಮಾಡಿಬಿಟ್ಟು ಅದರ ನೋಟಿಫಿಕೇಷನ್ ಒಳಗಡೆ ಏನೇನು ಇನ್ಫಾರ್ಮೇಷನ್ಸ್ ಕೇಳಿದ್ದಾರೆ, ಅದಕ್ಕೆ DD ಎಷ್ಟಿದೆ, ಲಾಸ್ಟ್ ಡೇಟ್ ಯಾವಾಗಿದೆ, ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಯಾರ ಹೆಸರ ಮೇಲೆ DDಯನ್ನು ತೆಗೆಸ್ಬೇಕು, ಯಾವ ಥರ ಅರ್ಜಿನ ಸಲ್ಲಿಸ್ಬೋದು ಅಂತಕ್ಕಂಥದ್ದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ತೀನಿ ಸ್ನೇಹಿತರೆ. ಸೊ ಮೊದಲನೇದಾಗಿ ನಾನು ಇವಾಗ ನೋಟಿಫಿಕೇಷನನ್ನು ಡೌನ್ಲೋಡ್ ಮಾಡ್ಕೊತಾ ಇದ್ದೀನಿ. ಸೊ ನೋಟಿಫಿಕೇಷನ್ ಡೌನ್ಲೋಡ್ ಆಯಿತು. So already file not cannot download securely, okay keep. ಇವಾಗ ನಂದು ಇದು ಯಾವುದು ಏನಪ್ಪ ಅಂತೇಳಿದರೆ ಇದು ಡೌನ್ಲೋಡ್ ಆಯಿತು ನಂದು PDF ಅದು ನೋಟಿಫಿಕೇಷನ್ನು ಏನಾಯಿತು ಡೌನ್ಲೋಡ್ ಆಯಿತು. ಅದನ್ನು ನೋಟಿಫಿಕೇಷನ್ನ ನಾನು ಏನು ಮಾಡ್ತಾಯಿದ್ದೀನಿ ಇವಾಗ ಓಪನ್ ಮಾಡ್ತಾಯಿದ್ದೀನಿ. ಒಂದು ಸೆಕೆಂಡ್ ಸ್ನೇಹಿತರೆ, ನೋಟಿಫಿಕೇಷನ್ ಓಪನ್ ಮಾಡ್ತಾಯಿದ್ದೀನಿ. Open the notification open ಆಯಿತು. ಓಕೆ, ಒಂದು ಸೆಕೆಂಡ್, ಕ್ಲೋಸ್. ಎಸ್, ಇವಾಗ ನೋಟಿಫಿಕೇಷನ್ ಓಪನ್ ಆಯಿತು ಸ್ನೇಹಿತರೆ. ಈ ಓಪನ್ ಆಗಿರ್ತಕ್ಕಂಥ ನೋಟಿಫಿಕೇಷನ್ ರೊಟೇಟ್ ಮಾಡ್ಕೊಂಡ್ಬಿಟ್ಟು ನೋಡಿ ಇಲ್ಲಿ 24/7/2024ರಲ್ಲಿ ನೋಟಿಫಿಕೇಷನ್ ಆಗಿರತಕ್ಕಂಥದ್ದು. ಸಿದ್ಧಗಂಗಾ ವಿದ್ಯಾಸಂಸ್ಥೆ ರಿಜಿಸ್ಟರ್ ಸಿದ್ಧಗಂಗಾ ಮಠ ಅಂಥೇಳಿ ಇಲ್ಲಿ ತುಮಕೂರು ಜಿಲ್ಲೆ ಇದರ ಆಶ್ರಯದಲ್ಲಿ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ನಡೆಯುತ್ತಿರುವ, ಅಂದರೆ ಇವ್ರದ್ದು ಬರೀ ತುಮಕೂರಲ್ಲಿ ಅಷ್ಟೇ ಇಲ್ಲ ಸ್ಕೂಲ್ಗಳು, ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಇವ್ರ ಶಾಲೆಗಳಿದ್ದಾವೆ. ಯಾರ್ದು? ತುಮಕೂರು ಮಠದ ಸಿದ್ಧಗಂಗಾ ಮಠದವ್ರದ್ದು. ಅಲ್ಲಿ ಅನುದಾನಿತ ಪ್ರೌಢಶಾಲೆಯಲ್ಲಿ 31/12/2015ರವರೆಗೆ, ಅಂದರೆ ಆ್ಯಕ್ಚುಲಿ ಇದು 2000 ಈಗ ನಾನು ಇವಾಗ ಇತ್ತೀಚೆಗೆ ಒಂದು ವಿಡಿಯೋ ಮಾಡಿ ತಮಗೆ ಎಲ್ರಿಗೂ ಯೂಟ್ಯೂಬಲ್ಲಿ ತಿಳಿಸಿದ್ದೀನಿ. ಅದೇನಪ್ಪ ಅಂತೇಳಿದರೆ 2016ರಿಂದ 23 ತನಕ ಆರ್ಥಿಕ ಇಲಾಖೆ ಅನುಮೋದನೆ ಕೊಟ್ಟಿರ್ತಕ್ಕಂಥದ್ದು. ಅಲ್ಲಿ ಸಾಕಷ್ಟು ಭಾಳ ಹುದ್ದೆಗಳಿದ್ದಾವೆ. ಇದು ಬಂದ್ಬಿಟ್ಟು 2015ರದ್ದು ಹಿಂದಿನ ಹುದ್ದೆಗಳು ಇವು. ಅವುಗಳನ್ನು ಇವಾಗ ಫಿಲ್ ಮಾಡ್ತಿದ್ದಾರೆ ಇವರು ಮಠದವರು. ಸೊ ಈ ಹುದ್ದೆಗಳಿಗೆ ನೋಡಿ ಸ್ನೇಹಿತರೆ, ವರ್ಗಾವಣೆ, ನಿಧನ, ಮುಂಬಡ್ತಿಯಿಂದ ತೆರವಾಗಿರುವ ಕೆಳಕಂಡ ಸಹ ಶಿಕ್ಷಕರು, ದೈಹಿಕ ಶಿಕ್ಷಕರು, ಅಂದರೆ ಸಹ ಶಿಕ್ಷಕರು ಕೂಡ ಇದೆ, ದೈಹಿಕ ಪಿ ಟೀಚರ್ ಕೂಡ ಇದೆ, ನಾರ್ಮಲ್ ಟೀಚರ್ ಕೂಡ ಪೋಸ್ಟ್ಗಳು ಖಾಲಿದ್ದಾವೆ. ತುಂಬಲು ನಿರ್ದೇಶಕರು, ಪ್ರೌಢಶಿಕ್ಷಣ ಶಾಲಾ ಶಿಕ್ಷಣ ಇಲಾಖೆ ಆಯುಕ್ತರ ಕಚೇರಿ ಬೆಂಗಳೂರು, ಇವರು ಬೆಂಗಳೂರು ವಿಭಾಗದಲ್ಲಿ ಇವ್ರದ್ದು ಬರೋದ್ರಿಂದ ಅವರು ಆದೇಶ ಮಾಡಿದ್ದಾರೆ, ನೀವು ಫಿಲ್ ಮಾಡಬೇಕು ಇಷ್ಟು ಪೋಸ್ಟ್ಗಳನ್ನ ಅಂಥೇಳಿ. ಸೊ ಇಲ್ಲಿ ನೋಡಿ ಸ್ನೇಹಿತರೆ, ಎಲ್ರಿಗೂ ಎಲ್ಲದೂ ಮೀಸಲಾತಿ ಎಲ್ಲದೂ ತೋರಿಸಿದ್ದಾರೆ. ಮೀಸಲಾತಿ ಎಷ್ಟೆಷ್ಟು ಮೀಸಲಾತಿ ಇದೆ ನೋಡಿ, ಇತರೆಯವರಿಗೆ, ಕನ್ನಡ ಮಾಧ್ಯಮದವರಿಗೆ, ಗ್ರಾಮೀಣ ಅಭ್ಯರ್ಥಿಗೆ, ಯೋಜನಾ ನಿರೀಕ್ಷಿತರಿಗೆ, ಮಾಜಿ ಸೈನಿಕರಿಗೆ, ಅಂಗವಿಕಲ ಅಭ್ಯರ್ಥಿಗೆ, ತೃತೀಯ ಲಿಂಗಿಗಳಿಗೆ ಎಲ್ರಿಗೂ ಪೋಸ್ಟ್ಗಳು ರಿಸರ್ವ್ ಇದೆ. ಸೊ ಕನ್ನಡ ಪೋಸ್ಟ್ಗಳು ಬಂದ್ಬಿಟ್ಟು ಒಟ್ಟು ಹುದ್ದೆಗಳು ನೋಡಿ ಸ್ನೇಹಿತರೆ, ಇಲ್ಲಿ ಎಷ್ಟಿದೆ ಕನ್ನಡ ಪೋಸ್ಟ್ ಬಂದ್ಬಿಟ್ಟು ಒಟ್ಟು ಹುದ್ದೆಗಳು 9 ಪೋಸ್ಟ್ ಇದ್ದಾವೆ. ಕನ್ನಡ ಪೋಸ್ಟ್ಸ್ 9 ಪೋಸ್ಟ್ಗಳಿದ್ದಾವೆ. ಸಾಮಾನ್ಯ ಅಭ್ಯರ್ಥಿಗೆ ಒಂದಿದೆ. ಸೊ ತೃತೀಯ ಲಿಂಗಿಗೆ ಒಂದಿದೆ. ಸೊ ತೃತೀಯ ಲಿಂಗಿಗೆ ಕೂಡ ಅವಕಾಶ ಕೊಟ್ಟಿರ್ತಕ್ಕಂಥದ್ದು ನೋಡಿ ಸ್ನೇಹಿತರೆ ಇದು. ಒಟ್ಟು ಟೋಟ್ಲಿ 2 ಸಾಮಾನ್ಯ ಅಭ್ಯರ್ಥಿಗೆ. ಪರಿಶಿಷ್ಟ ಜಾತಿ ಇತರೆ ಅಭ್ಯರ್ಥಿಗೆ ಒಂದು ಪೋಸ್ಟ್ ಇದೆ, ಮಹಿಳಾ ಅಭ್ಯರ್ಥಿಗೆ ಒಂದು ಪೋಸ್ಟ್ ಇದೆ, ಅಂಗವಿಕಲ ಅಭ್ಯರ್ಥಿಗೆ ಒಂದು ಪೋಸ್ಟ್ ಇದೆ. ಟೋಟ್ಲು SC STದವರಿಗೆ 3, SCದವರಿಗೆ 3 post, STದವರಿಗೆ ಗ್ರಾಮೀಣ ಅಭ್ಯರ್ಥಿಗೆ ಒಂದಿದೆ, ಒಂದೇ ಪೋಸ್ಟ್ ಇರೋದು STದವರಿಗೆ. ಸೊ ನೆಕ್ಸ್ಟು ಪ್ರವರ್ಗ 2A ಅವರಿಗೆ ಒಂದು ಪೋಸ್ಟು ಗ್ರಾಮೀಣ ಅಭ್ಯರ್ಥಿ. ನೆಕ್ಸ್ಟು ಪ್ರವರ್ಗ 3A ಆದವರಿಗೆ ಒಂದು ಪೋಸ್ಟು ಇತರೆ ಅಭ್ಯರ್ಥಿ. ನೆಕ್ಸ್ಟು ಪ್ರವರ್ಗ 3B ಆದವರಿಗೆ ಒಂದು ಪೋಸ್ಟು. ಸೊ ಕನ್ನಡ ಪೋಸ್ಟ್ ಬಂದುಬಿಟ್ಟು ಟೋಟಲ್ 9 ಪೋಸ್ಟ್ ಇದೆ. ಮತ್ತು ಮೀಸಲಾತಿ, ಸಮತಲ ಮೀಸಲಾತಿ ಎಲ್ಲದೂ ಕ್ಲೀನಾಗಿ ವೆರಿಫಿಕೇಷನ್ ಮಾಡಿ ತುಂಬ ಚೆನ್ನಾಗಿ ಒಂದು ನೋಟಿಫಿಕೇಷನ್ ಆಗಿರತಕ್ಕಂಥದ್ದು ಸ್ನೇಹಿತರೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ಸ್ನೇಹಿತರೆ ನೋಡಿ ಇಲ್ಲಿ ನೆಕ್ಸ್ಟ್ ಬಂದುಬಿಟ್ಟು ಆಂಗ್ಲ ಭಾಷೆ ಶಿಕ್ಷಕರು. ಸೊ ಆಂಗ್ಲ ಭಾಷೆ ಶಿಕ್ಷಕರಿಗೆ ಸಂಬಂಧಿಸಿದಂತೆ ಸಾಮಾನ್ಯ ಅಭ್ಯರ್ಥಿಗೆ 2 ಪೋಸ್ಟು ಇತರೆ, ನಂತರ ಮಹಿಳಾ ಅಭ್ಯರ್ಥಿಗೆ 3, ನೆಕ್ಸ್ಟ್ ಗ್ರಾಮೀಣ ಅಭ್ಯರ್ಥಿಗೆ 3. ಸೊ ಈ ರೀತಿ ಒಳಗಡೆ ಕನ್ನಡ ಶಿಕ್ಷಕರಿದೆ, ಆಂಗ್ಲ ಭಾಷೆ ಶಿಕ್ಷಕರಿದೆ, ಹಿಂದಿ ಶಿಕ್ಷಕರಿದೆ, ಗಣಿತ ಶಿಕ್ಷಕರಿದೆ, ವಿಜ್ಞಾನ ಶಿಕ್ಷಕರಿದೆ. ಸೊ ನಂತರ ಬಂದ್ಬಿಟ್ಟು ನೋಡಿ ಸ್ನೇಹಿತರೆ, ಇಲ್ಲಿ ಎಲ್ಲ ಮೀಸಲಾತಿ ಇದೆ. ನಿಮಗೆ ನಿಮ್ದು ಯಾವ ಕ್ಯಾಸ್ಟ್ ಇದೆ, ನಿಮಗೆ ಎಲ್ಲಿ ಪೋಸ್ಟ್ ಇದೆ, ಯಾವ ಪೋಸ್ಟ್ ಖಾಲಿ ಇದೆ, ನಿಮ್ಮ ಎಜುಕೇಷನ್ ಕ್ವಾಲಿಫಿಕೇಷನ್ ಏನು, ಅದಕ್ಕೆ ಸಂಬಂಧಿಸಿದಂಗೆ ಎಲ್ಲ ನೀವು ಕ್ಲೀನಾಗಿ ನೋಡ್ಕೊಂಡು ನಿಮಗೆ ಪೋಸ್ಟ್ ಇದೆಯೋ ಇಲ್ವೋ ಅದೆಲ್ಲ ನೋಡಿಕೊಂಡು ನೀವು ಅಪ್ಲೈ ಮಾಡಬೇಕು ಸ್ನೇಹಿತರೆ. ನೋಡಿ, ಕಲಾ ವಿಭಾಗ ಅಂದರೆ social science teacher. Social science teacher ಬಂದುಬಿಟ್ಟು 8 ಪೋಸ್ಟ್ ಖಾಲಿ ಇದೆ ನೋಡಿ ಸ್ನೇಹಿತರೆ. ಪರಿಶಿಷ್ಟ ಜಾತಿ ಮಹಿಳಾ ಅಭ್ಯರ್ಥಿಗೆ ಒಂದಿದೆ, ಗ್ರಾಮೀಣ ಅಭ್ಯರ್ಥಿಗೆ 2 ಇದೆ. ಟೋಟಲ್ 3 ಪೋಸ್ಟ್ ಇದೆ SCದವರಿಗೆ. ನಂತರ ಅಂಗವಿಕಲ ಮಾಜಿ ಸೈನಿಕ ಅಭ್ಯರ್ಥಿಗೆ ಒಂದಿದೆ, ಎಲ್ಲಿ? ಕಲಾ ವಿಭಾಗದಲ್ಲಿ. ಸೊ ದೈಹಿಕ ಶಿಕ್ಷಕರು ನೋಡಿ ಸ್ನೇಹಿತರೆ, ದೈಹಿಕ ಶಿಕ್ಷಕರು ಕೂಡ ಬಿಟ್ಟಿದ್ದಾರೆ. ಪಿ ಟೀಚರ್ಸ್ 3 ಪೋಸ್ಟ್ ಬಿಟ್ಟಿದ್ದಾರೆ. ಪರಿಶಿಷ್ಟ ಜಾತಿಗೆ ಒಂದಿದೆ, ಪಂಗಡಕ್ಕೆ ಒಂದಿದೆ, ಸಾಮಾನ್ಯ ಅಭ್ಯರ್ಥಿಗೆ ಟೋಟಲ್ 3 ಪೋಸ್ಟ್ ಬಿಟ್ಟಿದ್ದಾರೆ. ಸೊ ಇಷ್ಟು ಪೋಸ್ಟ್ಗಳು ನಿಮಗೆ ಎಲ್ಲಿ ಅನುಕೂಲ ಇರುತ್ತೆ, ಎಲ್ಲಿ ನಿಮಗೆ ಒಟ್ಟು ಟೋಟಲಾಗಿ ನಿಮಗೆ ಎಲ್ಲೆಲ್ಲಿ ನಿಮಗೆ ನಿಮ್ಮ ಕ್ವಾಲಿಫಿಕೇಷನ್ಸ್ ಏನಿದೆ, ನಿಮ್ಮ ಕ್ವಾಲಿಫಿಕೇಷನ್ಸ್ ತಕ್ಕಂತೆ ನೀವು ಎಲ್ಲಿ ಅಪ್ಲೈ ಮಾಡಬೇಕು ಅದನ್ನೆಲ್ಲ ನೋಡ್ಕೊಂಬಿಟ್ಟು ನೀವು ಏನು ಮಾಡಬೇಕು ಸ್ನೇಹಿತರೆ, ನೀವು ಅಪ್ಲೈ ಮಾಡಬೇಕು. ಸೊ ಈ ಪೋಸ್ಟ್ಗಳಿಗೆ ಯಾವ ರೀತಿ ಅಪ್ಲೈ ಮಾಡಬೇಕು ಅಂತ ಹೇಳಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಫಸ್ಟ್ ಏನು ಮಾಡಬೇಕಪ್ಪ ಅಂತ ಹೇಳಿದರೆ, ಇವ್ರ ವೆಬ್ಸೈಟ್ನಲ್ಲೇ ಒಂದು ಅಪ್ಲಿಕೇಶನ್ ಇದೆ. ಸೊ ಅದನ್ನು ಯಾವ ರೀತಿ ಡೌನ್ಲೋಡ್ ಮಾಡಬೇಕಂತ ತೋರಿಸ್ಕೊಡ್ತೀನಿ ನಿಮಗೆ. ಆ ವೆಬ್ಸೈಟಲ್ಲಿ ಅಪ್ಲಿಕೇಶನ್ ತಗೊಳ್ರಿ. ಅಪ್ಲಿಕೇಶನ್ ತಗೊಂಡ್ರೆ ನೆಕ್ಸ್ಟು ನಂತರ ಬಂದುಬಿಟ್ಟು ನೀವು ಶಿಕ್ಷಕರ ಹುದ್ದೆಗೆ ಅಪ್ಲೈ ಮಾಡೋದಾದರೆ ಕಂಪಲ್ಸರಿ B.Ed ಆಗಿರಬೇಕು. ಒಂದು ಫಸ್ಟು ಕಂಪಲ್ಸರಿ B.Ed ಆಗಿರಬೇಕು. BA B.Ed ಅಥವಾ BSc B.Ed, ಇತರೆ B.Edಗಳು ಅಥವಾ ಇತರೆ ಗ್ರ್ಯಾಜುಯೇಷನು B.Ed ಆಗಿರಬೇಕು. ಪಿದವರಿಗೆ BPEd ಆಗಿರಬೇಕು, ಕಂಪಲ್ಸರಿ B.Ed ಆಗಿರಬೇಕು. ನೆಕ್ಸ್ಟ್ ಇನ್ನೊಂದು ಬಂದ್ಬಿಟ್ಟು ಏನಿದೆ ಅಂದರೆ ವಯೋಮಿತಿ ಇದೆ. ವಯೋಮಿತಿ ಅಂದರೆ ಇಷ್ಟು ವರ್ಷ ಆಗಿರ್ಬೇಕಂತೇಳಿ. ನಾರ್ಮಲಾಗಿ ನೀವೆಲ್ಲರೂ ನಮ್ಮೆಲ್ಲರದ್ದು ಏಜ್ ಆಗಿದೆ ನೋಡಿರಿ. ಅರ್ಜಿ ಸಲ್ಲಿಸುವ ಮೂರನೇ, ಇಲ್ಲಿ ನಾಲ್ಕನೇ ಆಪ್ಷನ್ ಓದ್ಕೊಳ್ಳಿ. ಇಲ್ಲಿ ಏನಿದೆ ನೋಡಿ, ಆ ನಾಲ್ಕನೇ ಆಪ್ಷನು, ಇಲ್ಲಿ ನಾಲ್ಕನೇ ಆಪ್ಷನ್, ಅರ್ಜಿ ಸಲ್ಲಿಸುವ ಅರ್ಜಿದಾರರು 1,000 ರೂಗಳ DDಯನ್ನು, 1,000 ರೂಗಳ DDಯನ್ನು, 1,000 ರೂಪಾಯಿ DDಯನ್ನು ಯಾರು ಇವರು? ಜನರಲ್ ಅಭ್ಯರ್ಥಿಗಳು, GMದವರು, ಪ್ರವರ್ಗ 1, ಪ್ರವರ್ಗ ಬೇರೆ ಬೇರೆ ಕೆಟಗರಿ ಒಳದವ್ರಿಗೆ ಇಷ್ಟಿಷ್ಟು 1,000 ರೂಪಾಯಿ ಇವರು ಕಂಪಲ್ಸರಿ DD ತೆಗೆಸ್ಬೇಕು. 1,000 ರೂಪಾಯಿ DDಯನ್ನು ಯಾರ ಹೆಸರಲ್ಲಿ? DD ಅಂದರೆ ಡಿಮ್ಯಾಂಡ್ ಡ್ರಾಫ್ಟ್ ಅಂತೇಳಿ ಕರೀತಾರೆ. ನೀವು ನ್ಯಾಷನಲೈಸ್ ಯಾವುದೇ ಬ್ಯಾಂಕಿಗೆ ಹೋಗ್ಬಿಟ್ಟು ಒಂದು ಚಲನ್ ತೊಗೊಳ್ರಿ. ಚಲನ್ ತೊಗೊಂಡ್ಬಿಟ್ಟು ನೀವೇನು ಮಾಡಿರಿ, ಸರ್ ನನಗೆ DD challan ಕೊಡ್ರಿ ಅಂತೇಳಿ DD challan ತೊಗೊಳ್ರಿ. ಅಲ್ಲಿ DD challan ಮೇಲೆ ನೇಮ್ ಆಫ್ the ಯಾರ ಅಕೌಂಟಿಗೆ ಕ್ರೆಡಿಟ್ ಮಾಡ್ತಿದ್ದೀರಾ ಅಮೌಂಟನ್ನು ಅಂತ ಹೇಳಿಬಿಟ್ಟು ನೀವೇನು ಮಾಡಬೇಕು, ಶ್ರೀ ಸಿದ್ಧಗಂಗಾ ವಿದ್ಯಾಸಂಸ್ಥೆ ರಿಜಿಸ್ಟರ್, ಶ್ರೀ ಸಿದ್ಧಗಂಗಾ ವಿದ್ಯಾಸಂಸ್ಥೆ ರಿಜಿಸ್ಟರ್, ಶ್ರೀ ಸಿದ್ಧಗಂಗಾ ಮಠ, ತುಮಕೂರು ಜಿಲ್ಲೆ, ಇವ್ರ ಹೆಸರಿಗೆ ನೀವು DD ತೆಗಿಸ್ಬೇಕು. DD ಅಂದರೆ ಡಿಮ್ಯಾಂಡ್ ಡ್ರಾಫ್ಟ್ ಸ್ನೇಹಿತರೆ. ನೀವು ಬ್ಯಾಂಕಲ್ಲಾದರೂ DD ತೆಗಿಸ್ಬೋದು, ಪೋಸ್ಟ್ ಆಫೀಸಲ್ಲೂ ಆದರೂ DDಯನ್ನು ನೀವು ತೆಗಿಸ್ಬೋದು. ಈ DD ಬಂದುಬಿಟ್ಟು ನೀವು ಯಾವುದಾದ್ರೂ SBI bank, Canara bank, ನಿಮ್ಮ ನಿಯರೆಸ್ಟ್ ಬ್ಯಾಂಕ್ ನ್ಯಾಷನಲೈಸ್ ಬ್ಯಾಂಕಿಗೆ ಹೋಗ್ಬಿಟ್ಟು DD ತೆಗ್ಸೋ ಒಂದು ಫಾರ್ಮ್ ಸಿಗುತ್ತೆ. ಹೋಗ್ಬಿಟ್ಟು ಸರ್ DD form ಕೊಡ್ರಿ ಅಂತ ಕೇಳಿ ಅವರಿಗೆ, ಅವ್ರು ಕೊಡ್ತಾರೆ ನಿಮಗೆ DD form. So DD ಫಾರಮ್ನ ನೀವು ತೊಗೊಂಡ್ಬಿಟ್ಟು ಅದನ್ನು ಫಿಲ್ ಮಾಡಿ. ಯಾರ ಹೆಸರಿಗೆ ತುಂಬ್ತಿದ್ದೀರಾ, ಸಿದ್ಧಗಂಗಾ ವಿದ್ಯಾಸಂಸ್ಥೆ ರಿಜಿಸ್ಟರ್ ಈ ಹೆಸರಿಗೆ ತುಂಬ್ತಿದ್ದೀರಾ. ಆಮೇಲೆ ನೀವು ಫ್ರಮ್, ನೀನು ಯಾರು ನೀವು DD ತುಂಬ್ತಿರೋರು ಯಾರಪ್ಪ ಅಂತ ಹೇಳಿದ್ರೆ ನಿಮ್ಮ ಹೆಸರು ಹಾಕೋದು, ನಿಮ್ಮ ಹೆಸರು ಇದು, ನಿಮ್ಮ ಅಡ್ರೆಸ್ ಇದು, ನಿಮ್ಮ ಫೋನ್ ನಂಬರು, ನಿಮ್ಮ ಇಮೇಲ್ ಅಡ್ರೆಸ್ಸು, ನಿಮ್ಮ ಈ ರೀತಿ ಒಳಗೆ ನಿಮ್ಮ ಅಡ್ರೆಸ್ ತುಂಬೋದು, ಅವ್ರ ಅಡ್ರೆಸ್ ತುಂಬೋದು, DD ಕಟ್ಟೋದು, ದುಡ್ಡು ಕ್ಯಾಶ್ ಪೇಮೆಂಟ್ ಕೊಟ್ಟು ಕಟ್ಟೋದು. ಇಲ್ಲಾಂದರೆ ಆನ್ಲೈನ್ ATM. ಇವಾಗ ಆನ್ಲೈನ್ ಇವರು SBIದಲ್ಲಿ ಏನು ಮಾಡ್ತಿದ್ದಾರಪ್ಪ ಅಂತ ಹೇಳಿದ್ರೆ ATM ಕೇಳ್ತಿದ್ದಾರೆ ಕಂಪಲ್ಸರಿ. ATM ತೊಗೊಂಡೋದ್ರೆ ಅವ್ರು ತುಂಬಿಕೊಡ್ತಾರೆ. ನೆಕ್ಸ್ಟು ಮುಂದಿನ ಮಾಹಿತಿ ಸ್ನೇಹಿತರೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ 500 ರೂಪಾಯಿ ನೋಡಿ, ಇವರಿಗೆ 500 ರೂಪಾಯಿ ಇದೆ. ಫೀ ಇಲ್ಲಿ ಕಡಿಮೆ ಇದೆ, ಇವರಿಗೆ 500 ರೂಪಾಯಿ. DD ಮೊಬೈಲಿನ ಹಣವನ್ನು ಯಾವುದೇ ಕಾರಣಕ್ಕೂ ಅಂದರೆ DD ನೀವು ಕಟ್ಟಿರ್ತಕ್ಕಂಥದ್ದನ್ನು ಯಾವುದೇ ಕಾರಣಕ್ಕೂ ವಾಪಸ್ ಕೊಡೋದಿಲ್ಲ. ಅಭ್ಯರ್ಥಿಗಳು ಅರ್ಜಿಯ ವಿವರಗಳನ್ನು ಸಂಸ್ಥೆಯ ವೆಬ್ಸೈಟ್ ನೋಡಿ, ಇಲ್ಲಿ ಸಂಸ್ಥೆಯ ವೆಬ್ಸೈಟಲ್ಲಿ ಅರ್ಜಿ ಸಿಗುತ್ತೆ ಸ್ನೇಹಿತರೆ, ಅಲ್ಲಿ ಪಡೆದುಕೊಂಡು ಪ್ರಕಟಣೆಯಾದ ದಿನಾಂಕ 21 ದಿನಗಳ ಒಳಗೆ. ಸೊ ಇದು ಬಿಟ್ಬಿಟ್ಟು ತುಂಬ ದಿನ ಆಯಿತು, 24, 25ನೇ ತಾರೀಕು ಬಿಟ್ಟಿರೋದು, ಇನ್ನು ಸ್ವಲ್ಪನೇ ದಿನ ಇದೆ. ತಾವುಗಳೆಲ್ಲರೂ ಇದರ ಬಗ್ಗೆ ಇನ್ಫಾರ್ಮೇಷನ್ ತೊಗೊಂಡು ಜಲ್ದಿ ಅಪ್ಲಿಕೇಶನ್ ಹಾಕೋರು ಹಾಕ್ರಿ. 21 ದಿನಗಳ ಒಳಗೆ ಅರ್ಜಿಯನ್ನು ಸಲ್ಲಿಸಬೇಕು. ಅರ್ಜಿಯ ಪ್ರತಿಯನ್ನು ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ, ತುಮಕೂರು ಜಿಲ್ಲೆ ಇವರಿಗೆ ಸಲ್ಲಿಸುವುದು. ನೋಡ್ರಿ, ಒಂದು ಸೆಟ್ಟು ಅಪ್ಲಿಕೇಶನ್ನ ನೀವು ನಿಮ್ಮ ಏನಂತ ಯಾವ ರೀತಿ ಸಲ್ಲಿಸಬೇಕಂತ ನಿಮ್ಗೆ ಆಮೇಲೆ ಮುಂದ್ಗಡೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಒಂದಕ್ಕಿಂತ ಹೆಚ್ಚು ಹೆಚ್ಚು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಇಚ್ಛಿಸುವವರು ಪ್ರತಿ ಹುದ್ದೆಗೆ ಪ್ರತಿ, ಅಂದರೆ ಈ ಒಂದಕ್ಕಿಂತ ಹೆಚ್ಚು ಹುದ್ದೆಗಳ ಅರ್ಜಿ ಸಲ್ಲಿಸ್ತಿರ್ತಾರಲ್ಲ, ಅವ್ರು ಬಂದ್ಬಿಟ್ಟು ಏನು ಮಾಡಬೇಕು, ಸಪ್ರೇಟ್ ಸಪ್ರೇಟ್ DD ತೆಗೆಸ್ಬೇಕು. ಎಲ್ರಿಗೂ ಒಂದೇ DD ತೆಗ್ಸಂಗಿಲ್ಲ. ಅರ್ಜಿಗಳ ಮುಖಪುಟ ಕವರ್ನ ಮೇಲ್ಭಾಗದಲ್ಲಿ ಅರ್ಜಿ ಸಲ್ಲಿಸಿದ ಹುದ್ದೆಯ ಹೆಸರು, ಮೀಸಲಾತಿ ಮತ್ತು ಸಮತಲ ಮೀಸಲಾತಿ ಸ್ಪಷ್ಟವಾಗಿ ಕಡ್ಡಾಯವಾಗಿ ಬರೆದಿರಬೇಕು. ನೋಡಿರಿ, ಅರ್ಜಿ ಸಲ್ಲಿಸಬೇಕಾದ್ರೆ ನೀವು ಪೋಸ್ಟ್ ಮಾಡಿರ್ತೀರಲ್ಲ, ಪೋಸ್ಟ್ ಅರ್ಜಿಗಳ ಮುಖಪುಟದಲ್ಲಿ ಫಸ್ಟ್ ಫ್ರಂಟ್ ಪೇಜಲ್ಲಿ ಅಲ್ಲಿ ಬರೀಬೇಕು ಯಾವ ಪೋಸ್ಟಿಗೆ ಅಪ್ಲೈ ಮಾಡ್ತಿದ್ದೀರಾ, ಯಾವ ಪೋಸ್ಟಿಗೆ ನೀವು ಇದು ಮಾಡ್ತೀರಾ, ನಿಮ್ಮದು ಮೀಸಲಾತಿ ಯಾವುದು, ನಿಮ್ಮ ಕೆಟಗರಿ ಯಾವ್ದು ಬರುತ್ತೆ, ಅದನ್ನೆಲ್ಲ ಕ್ಲೀನಾಗಿ ಮಾಡಬೇಕು. ಅಪೂರ್ಣ ಮಾಹಿತಿಗಳುಳ್ಳ ನಿಗದಿತ ದಿನಾಂಕದ ಮೀರಿ ಬರುವ ಅರ್ಜಿಗಳನ್ನು ಅಂದರೆ ಕ್ಲೀನಾಗಿ ಯಾರು ಮೆನ್ಷನ್ ಮಾಡೋದಿರಲೋ, ಯಾರು ಕ್ಲೀನಾಗಿ ನಿಮ್ಮ ಅಡ್ರೆಸ್ನ, ಯಾವ ನಿಮ್ಮ ಮೀಸಲಾತಿಯನ್ನು, ನಿಮ್ಮ ಎಜುಕೇಷನ್ ಕ್ವಾಲಿಫಿಕೇಷನ್ನ, ಯಾವ ಹುದ್ದೆಗೆ ಅಪ್ಲೈ ಮಾಡ್ತೀರಾ, ಕ್ಲೀನಾಗಿ ಯಾರು ಮೆನ್ಷನ್ ಮಾಡಿರಲ್ವೋ ಅಂಥ ಹುದ್ದೆಗಳ ಅಂಥ ಅರ್ಜಿಗಳನ್ನು ಅವರು ತಿರಸ್ಕರಿಸ್ತಾರೆ. ಸೊ ನಿಮ್ಮೆಲ್ರಿಗೂ ಇದು ಗೊತ್ತಾಗಿದೆ ಅಂತ ತಿಳ್ಕೊತೀನಿ. ಈಗ ನೆಕ್ಸ್ಟು ನಾವು ಏನು ಮಾಡಬೇಕಪ್ಪ ಅಂತೇಳಿದ್ರೆ ಅರ್ಜಿ ಫಾರ್ಮ್ನ ಯಾವ ಥರ ಡೌನ್ಲೋಡ್ ಮಾಡಬೇಕಂತ ತಿಳಿಸ್ಕೊಡ್ತೀನಿ ನೋಡಿ, ಒಂದೇ ಸೆಕೆಂಡು. ಈಗ ಸ್ನೇಹಿತರೆ, ಅರ್ಜಿ ಫಾರ್ಮ್ನ ಯಾವ ಥರ ಡೌನ್ಲೋಡ್ ಮಾಡಬೇಕಂತ ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ. ಇಲ್ಲೇ ಕೆಳಗಡೆ ಇವಾಗ ಇಷ್ಟೋ ತನಕ ನಾವು ಅಧಿಸೂಚನೆಯ ಒಂದು ಪ್ರಮುಖ ಮಾಹಿತಿಗಳನ್ನು ನೋಡಿದ್ವಿ. ಇವಾಗ ನಾನು ಏನು ತೋರಿಸ್ತಾ ಇದ್ದೀನಿ, ಅರ್ಜಿ ಸಲ್ಲಿಸುವುದು ಹೇಗೆ ಅಂತ ಇವಾಗ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಸೊ ಇಲ್ಲಿ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ಡೌನ್ಲೋಡ್ ಆಪ್ಷನ್ ಬರುತ್ತೆ, ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಬಂದ ತಕ್ಷಣ ಇಲ್ಲಿ ಫೈಲ್ನ ಓಪನ್ ಮಾಡಿ. ಈ ಫೈಲ್ನ ಓಪನ್ ಮಾಡಿದ ತಕ್ಷಣ ನೀವು ಸ್ನೇಹಿತರೆ ಓಪನ್ ಆಗುತ್ತೆ. ಒಂದೇ ಸೆಕೆಂಡ್ ತೋರಿಸ್ತೀನಿ ನಿಮ್ಮೆಲ್ರಿಗೂ, ಒಂದೇ ಸೆಕೆಂಡ್ ಸ್ನೇಹಿತರೆ. ಈಗ ಅಪ್ಲಿಕೇಶನ್ ಓಪನ್ ಆಯಿತು ನೋಡಿ ಸ್ನೇಹಿತರೆ. ಈಗ ಅಪ್ಲಿಕೇಶನ್ಸು ಓಪನ್ ಆಯಿತು. ಆ ಅಪ್ಲಿಕೇಶನ್ ನೋಡಿ ಈ ಥರ ಇದೆ. ಈ ಅಪ್ಲಿಕೇಶನ್ನ ನೀವು ಪ್ರಿಂಟೌಟ್ ತೊಗೋಬೇಕು. ಸೊ ಪ್ರಿಂಟೌಟ್ ತೆಗೆದ್ಮೇಲೆ ಸೊ ಇದನ್ನು ನೋಡಿ ಇಲ್ಲಿ ಕೊಟ್ಟಿದ್ದಾರೆ, ಯಾರಿಗೆ ಅಂಥೇಳಿ ಕೊಟ್ಟಿದ್ದಾರೆ, to secretary Shri Siddaganga education society ಇವರಿಗೆ. ನಿಮ್ಮ ಒಂದು ಭಾವಚಿತ್ರ ಅಥವಾ ಫೋಟೋ, ಪಾಸ್ಪೋರ್ಟ್ ಫೋಟೋವನ್ನು ಇಲ್ಲಿ ಅಂಟಿಸ್ರಿ. ನಂತರ ಬಂದ್ಬಿಟ್ಟು we reference to your advertisement in date ದಿನಾಂಕ, ಯಾವ ಪೋಸ್ಟಿಗೆ, ಅಸಿಸ್ಟೆನ್ಸ್ ಟೀಚರಿಗೆ ಅಪ್ಲೈ ಮಾಡ್ತಿದ್ದೀರೋ, ಪಿ ಟೀಚರಿಗೆ ಅಪ್ಲೈ ಮಾಡ್ತಿದ್ದೀರೋ, ಯಾವ ಟೀಚರು ಅಂಥೇಳಿ ಇಲ್ಲಿ ಬರೀಬೇಕು, ಆಯಿತಾ. ಯಾವ ಪೋಸ್ಟ್ ಅಂತ, applying for the post of assistant master, ಯಾವ ಪೋಸ್ಟು, ಕಲಾನೋ CBZಡು, ಯಾವ post, Kannada teacher, English teacher ಇಲ್ಲಿ ಬರೀಬೇಕು. ಸೊ ಇಲ್ಲಿ ನಿಮ್ಮದು ಕ್ಯಾಪ್ಸ್ ಲೆಟ್ರಲ್ಲಿ ನಿಮ್ಮ ಹೆಸರು ಬರೀಬೇಕು ಕ್ಲೀನಾಗೆ, ಆಯಿತಾ, ಕ್ಯಾಪ್ಸಲ್ಲಿ. ಮತ್ತು ನಿಮ್ಮದು subject, reservation of the applied post ಚೆನ್ನಾಗಿ ಎಲ್ಲ ಕ್ಯಾಪ್ಸಲ್ಲಿ ಬರೀ. DD number ನೀವು ತೆಗ್ಸಿರ್ತೀರ, ಅಲ್ಲಿ ಬಂದಿರುತ್ತೆ DD check ಥರ ಬಂದಿರುತ್ತೆ ಅಪ್ಪ ನಿಮಗೆ ಚೆಕ್. ಅದರ ಮೇಲೆ ನಿಮ್ಮದು ಹೆಸರು, ಅವ್ರ ಹೆಸರು, ಆಮೇಲೆ ನಿಮ್ಮದು ನಂಬರು ಎಲ್ಲ ಬಂದಿರುತ್ತೆ. DD number date ಬರೀ. DD amount with name of the bank, ಯಾವ ಬ್ಯಾಂಕಲ್ಲಿ ಯಾವ DD, ಎಷ್ಟು DD ತುಂಬಿದ್ದೀರಾ ಅಂಥೇಳಿ ಅದನ್ನು ಬರೀಬೇಕು. ನೆಕ್ಸ್ಟು ನೇಮ್ ಆಫ್ the post ಆಯಿತಾ, ಸಬ್ಜೆಕ್ಟ್ ಆಯಿತಾ. ನೆಕ್ಸ್ಟ್ ನಿಮ್ಮದು ಫುಲ್ ನೇಮು ಕ್ಯಾಪಿಟಲ್ ಲೆಟ್ರಲ್ಲಿ ಬರೀಬೇಕು. ನಿಮ್ಮ ತಂದೆ ಹೆಸರನ್ನು ಬರೀರಿ, ತಾಯಿಯ ಹೆಸರನ್ನು ಬರೀರಿ, ನಿಮ್ಮ ಸ್ವಂತ ವಿಳಾಸವನ್ನು ಬರೀರಿ, ಮತ್ತು ನಿಮ್ಮ ಇತರೆ ವಿಳಾಸ ಯಾವುದಾದ್ರು ಇದ್ದರೆ ಅದನ್ನು ಬರೀರಿ, ಕಾಂಟ್ಯಾಕ್ಟ್ ನಂಬರನ್ನು ಬರೀರಿ, ನಂತರ ಇಮೇಲ್ ಅಡ್ರೆಸ್ಸನ್ನು ಬರೀರಿ, ನಿಮ್ಮ ಜನ್ಮ ದಿನಾಂಕ ಬರೀರಿ, ನಿಮ್ಮದು ಏಜ್ ಬರೀರಿ, <clears throat> ನಂತರ ನಿಮ್ಮದು ಇಂಡಿಯನ್ ಅಂತ ಇಲ್ಲಿ ಇಂಡಿಯನ್ ಅಂತ ಬರೀರಿ, ರಿಲಿಜಿಯನ್ ಯಾವ ನಮ್ಮ ರಿಲಿಜಿಯನ್ ಬರೀರಿ, ಕ್ಯಾಸ್ಟ್ ಯಾವುದು ಬರುತ್ತೆ, <clears throat> SC ಆದರೆ SC, ST ಆದರೆ ST, ಅದರ ಒಳಗಡೆ ಸಬ್ ಕ್ಯಾಸ್ಟ್ ಯಾವುದು ಬರುತ್ತೆ ಅಂತ ಅದನ್ನು ಬರೀರಿ. ಸೊ ಕೆಟಗರಿ ಬರೀರಿ, ನಿಮ್ಮದು ಕೆಟಗರಿ ಯಾವುದಿದ್ರೆ ಕೆಟಗರಿ ಬರೀರಿ. ಸೆಕ್ಸ್ ಅದು ಲಿಂಗ ಬಂತೇಳಿ, ಲಿಂಗ ಜನರಲ್, ಇದು ಮೇಲು ಫೀಮೇಲು, ಟ್ರಾನ್ಸ್ಜೆಂಡರ್ದವರಿಗೂ ಇದೆ, transgender transgender, marital station married unmarried. Next education qualification very carefully ತುಂಬ್ರಿ ಸ್ನೇಹಿತರೆ. ಇದನ್ನು ಎಜುಕೇಷನ್ ಕ್ವಾಲಿಫಿಕೇಷನ್ ನೋಡಿ ಇಲ್ಲಿ ವೆರಿ ಕೇರ್ಫುಲ್ಲಾಗಿ ತುಂಬಬೇಕು ನೀವು. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ SSLC ಯಾವ ಇಯರ್ ಪಾಸಿಂಗ್ ಆಗಿದ್ದೀರಾ, ಯಾವ ಬೋರ್ಡಲ್ಲಿ ಪಾಸಿಂಗ್ ಆಗಿದ್ದೀರಾ, ಮ್ಯಾಕ್ಸಿಮಮ್ ಮಾರ್ಕ್ಸ್ ಎಷ್ಟು, ಎಷ್ಟು ಮಾರ್ಕ್ಸ್ ಪಡೆದಿದ್ದೀರಾ, ಎಷ್ಟು ಪರ್ಸೆಂಟೇಜ್ ಆಗಿದ್ದೀರಾ, ಯಾವ ಕ್ಲಾಸಲ್ಲಿ ಪಾಸ್ ಆಗಿದ್ದೀರಾ. ನೆಕ್ಸ್ಟು ಅದೇ ರೀತಿ ಒಳಗೆ SLC ಆದ ನಂತರ PUC, degree, ಮತ್ತು ಟೋಟ್ಲ್ ಅಗ್ರಿಗೇಟ್ ಎಲ್ಲ ಸೆಮ್ಮಿನ ಮಾರ್ಕ್ಸ್ ಕಾರ್ಡ್ಗಳು, ಮಾರ್ಕ್ಸು, B.Ed BPEd ಆಗಿದೆ B.Ed, additional qualification MA ಏನಾದರೂ ಆಗಿದರೆ ಅದನ್ನು ಕೂಡ ಫಿಲ್ ಮಾಡಿರಿ. ನೆಕ್ಸ್ಟು ಟೀಚಿಂಗ್ ಎಕ್ಸ್ಪೀರಿಯನ್ಸು, ನಿಮಗೆ ಎಲ್ಲಾದರೂ ಟೀಚಿಂಗ್ ಎಕ್ಸ್ಪೀರಿಯನ್ಸ್ ಬೇರೆ ಯಾವ್ದಾದ್ರು ಸ್ಕೂಲಲ್ಲಿ ಟೀಚಿಂಗ್ ಎಕ್ಸ್ಪೀರಿಯನ್ಸ್ ಮಾಡಿರೋ ಟೀಚಿಂಗ್ ಎಕ್ಸ್ಪೀರಿಯನ್ಸ್ ಇದ್ದರೆ ಅದನ್ನು ಕೂಡ ಮಾಡಿ ಎಕ್ಸ್ಪ್ಲೇನ್ ಮಾಡಿ. ಬೇಕಾದರೆ ಲೆಟ್ರ್ ಇದ್ದರೆ ಲೆಟ್ರ್ ಕೊಡ್ತಾರೆ, ಟೀಚಿಂಗ್ ಎಕ್ಸ್ಪೀರಿಯನ್ಸ್ ಲೆಟರ್ಸ್. ಸೊ ನಮ್ಮಲ್ಲಿ ಈ ಥರ ಈ ವರ್ಷದಿಂದ ಇಷ್ಟು ವರ್ಷದಿಂದ ಇವರು ಇಲ್ಲಿ ಟೀಚಿಂಗ್ ಮಾಡಿದ್ದಾರೆ ಅಂತೇಳಿ ಅವ್ರು ಕೊಡ್ತಾರೆ. ಸೊ ಅದನ್ನು ಕೂಡ ಹಾಕ್ಬೋದು. ಸೊ ನೋಡಿ ಸ್ನೇಹಿತರೆ, ಇಲ್ಲಿ ನೆಕ್ಸ್ಟ್ ಬಂದ್ಬಿಟ್ಟು ಡಾಕ್ಯುಮೆಂಟ್ಸು, ಯಾವ್ಯಾವ ಡಾಕ್ಯುಮೆಂಟ್ಸ್ ನೀವು ಇಲ್ಲಿ ಕೊಟ್ಟಿದ್ದೀರಾ ಅಂತೇಳಿ ಮೆನ್ಷನ್ ಮಾಡಬೇಕು. Original documents, original demand draft, DD original ಹಾಕಬೇಕಿಲ್ಲಿ ಇವರಿಗೆ, ಯಾರಿಗೆ ನಾವು ಕಾಲೇಜಿಗೆ ಕೊಟ್ಟು ಬರ್ತೀವಲ್ಲ ಅಲ್ಲಿ ಒರಿಜಿನಲ್ DD ಹಾಕಬೇಕು. Next applications form duly filled in, application form ಇವು ಡಲ್ಲಿ ಫಿಲ್ಲಡ್ ಇನ್, ಅದು ನೆಕ್ಸ್ಟ್ ಅಪ್ಲಿಕೇಶನ್ ತುಂಬಿರೋದು. ನೆಕ್ಸ್ಟ್ ಬಂದುಬಿಟ್ಟು SSLC certificate xerox ಒಂದು copy, PUC certificate xerox, degree all sem marks card, 6 ಸೆಮ್ಮಿಂದ marks ಕಾರ್ಡ್ದು ಡಿಗ್ರಿದು xerox copy, degree passing certificate ಕೇಳಿದಾನೆ ನೋಡಿ ಸ್ನೇಹಿತರೆ, ಪಾಸಿಂಗ್ ಸರ್ಟಿಫಿಕೇಟ್ ಇರಬೇಕು. ಡಿಗ್ರಿ ಕಾನ್ವೊಕೇಶನ್ ಸರ್ಟಿಫಿಕೇಟ್ ಕೇಳಿದಾನೆ, ಕಾನ್ವೊಕೇಶನ್ ಸರ್ಟಿಫಿಕೇಟ್ ಇದ್ದರೆ ಕಾನ್ವೊಕೇಶನ್ ಸರ್ಟಿಫಿಕೇಟ್ ಹಾಕಬೇಕು, ಇದ್ದರೆ ಹಾಕ್ರಿ, ಇಲ್ಲ ಅಂದರೆ ಇಲ್ಲ. ಇವೆಲ್ಲ ಕಾಮನ್. ಡಿಗ್ರಿ ಕಂಪ್ಲೀಟ್ ಆಗಿದ್ರೆ 6 ಸೆಮ್ಮಿಂದ ಮಾರ್ಕ್ಸ್ ಕಾರ್ಡ್ ಕಂಪ್ಲೀಟ್ ಆಗಿದ್ರೆ ಅದು ಕಂಪ್ಲೀಟೆಡೇ, ಕಂಪಲ್ಸರಿ ಹಾಕ್ಬೇಕಂತಲೇ ಏನಿಲ್ಲ. ಇವು ಮೂರೊಳಗಡೆ ಯಾವ್ದಾದ್ರು ಒಂದು ಹಾಕ್ರಿ. Next B.Ed all sem marks card, convocation certificate B.Ed compulsory ಬೇಕು. ಸರ್ಟಿಫಿಕೇಟ್ ಆಫ್ ರಿಸರ್ವೇಷನ್ ನೀವು SC ST OBC ಯಾವುದಿದೆ ನಿಮ್ಮದು reservation, caste reservation certificate applicable duly community authority, ಯಾವ ಅಥಾರಿಟಿಯಿಂದ ತೊಗೊಂಡಿದ್ದೀರ ಅದು, ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಇದ್ದರೆ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟು, ಎನಿ ಅದರ್ ರಿಲೆವೆಂಟ್ ಯಾವ್ದಾದ್ರು ಇನ್ಫಾರ್ಮೇಷನ್ ಇದೆ ಅದರ ಇನ್ಫಾರ್ಮೇಷನ್ ಕೊಡಬೇಕು. ಇಲ್ಲಿ ಡಿಕ್ಲರೇಷನ್ ನೋಡಿ ಸ್ನೇಹಿತರೆ, ಡಿಕ್ಲರೇಷನ್ಸ್ ಬಂದುಬಿಟ್ಟು ನೀವು ಸಿಗ್ನೇಚರ್ ಮಾಡಬೇಕು. ಅಂದರೆ ಇದ್ರಲ್ಲಿ ಕೊಟ್ಟಿರ್ತಕ್ಕಂಥದ್ದು ಎಲ್ಲದು ಕರೆಕ್ಟ್ ಇದೆ, ನಾನು ಯಾವುದೇ ರೀತಿ ನನಗೆ ಏನಾದರೂ ತೊಂದರೆ ಅಂದರೆ ಯಾವುದಾದ್ರೂ ತಪ್ಪು ಮಾಹಿತಿ ಇದ್ದರೆ ನನಗೆ ನೀವು ರಿಜೆಕ್ಟ್ ಮಾಡ್ಬೋದು ಅಂಥೇಳಿ ಎಲ್ಲ ಇನ್ಸ್ಟ್ರಕ್ಷನ್ ಇದೆ. ಅದನ್ನು ಇಷ್ಟನ್ನು ಫಿಲ್ ಮಾಡಿ. ನಂತರ ಅಸಿಸ್ಟೆಂಟ್ ಮಾಸ್ಟರ್ ಯಾವುದು ಯಾವ ಪೋಸ್ಟಿಗೆ ಅಂತ ಮಾಡಿ ಇನ್ಸ್ಟ್ರಕ್ಷನ್ಸ್ ಇದೆ, ಎಲ್ಲ ಇದೆ, ಓದ್ಕೊಳ್ಳಿ ಚೆನ್ನಾಗೆ.
ಇಲ್ಲಿ ನೋಡಿ, ಇಲ್ಲಿ ಮೇನಾಗಿ ನೋಡಿ ಸ್ನೇಹಿತರೆ, type the application neatly type ಮಾಡಿರಿ, ಇಲ್ಲ ಅಂದರೆ ನೀವು ಕೈಯಿಂದಲೇ ಫಿಲ್ ಮಾಡ್ಬೋದು. Envelope containing the application should be have to applications of the post assistant. Envelope ಮಾಡ್ತಿರಲ್ಲ ನೀವು, ಪೋಸ್ಟ್ ಮಾಡ್ತಿರಲ್ಲ, ಆದರೆ ಮುಂದ್ಗಡೆ ಫ್ರಂಟ್ ಪೇಜಲ್ಲಿ ಬರೀಬೇಕು, last date in complete application rejected. Attested photo copy of all certificate should be enclosed. Attested, self attested ಮಾಡ್ಕೊಳ್ಳಿ, ಎಲ್ಲ ಕಾಪಿ ಮೇಲೆ ಸೆಲ್ಫ್ ಅಟೆಸ್ಟೆಡ್ ಮಾಡ್ಕೊಳ್ಳಿ. Application should submit the duly filled in the application prescribed format along with enclosure. In application should be sent only through the registered speed post. Register ಅಥವಾ ಸ್ಪೀಡ್ ಪೋಸ್ಟ್ ಮೂಲಕ ನೀವೇನು ಮಾಡಬೇಕು, ಅಪ್ಲಿಕೇಶನ್ನ ಸೆಂಡ್ ಮಾಡ್ಬೋದು ಸ್ನೇಹಿತರೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, a copy of application should be sent to deputy director of public instructions, Tumakuru district. ಈ ಅಡ್ರೆಸ್ಸಿಗೆ ಕಳಿಸ್ಬೇಕು. ಒಂದು DDPI ಆಫೀಸಿಗೆ ಕಳಿಸ್ಬೇಕು ಈ ಅಡ್ರೆಸ್ಸಿಗೆ. ಒಂದು ಸಿದ್ಧಗಂಗಾ ಮಠ ಅಲ್ಲಿಗೆ ಒಂದು ಕಳಿಸ್ಬೇಕು. ಎರಡು ಸೆಟ್ ಕಳಿಸ್ಬೇಕು ನೀವು. ಒಂದು ಬಂದುಬಿಟ್ಟು ಅಪ್ಲಿಕೇಶನ್, ಇವಾಗ ಅಪ್ಲಿಕೇಶನ್ ಏನು ತೋರಿಸಿದ್ನಲ್ಲ, ಈ ಅಪ್ಲಿಕೇಶನ್ನ ಫುಲ್ಲು ಫಿಲ್ ಮಾಡಿಬಿಟ್ಟು ನೀವು ಏನು ಮಾಡಬೇಕಪ್ಪ ಅಂತೇಳಿದರೆ, ಯಾವ್ಯಾವ ಡಾಕ್ಯುಮೆಂಟ್ಸ್ ಇದ್ದಾವೆ ಅದನ್ನೆಲ್ಲ ಇದಕ್ಕೆ ಎಲ್ಲ ಒಂದು ಅಟ್ಯಾಚ್ ಮಾಡಿ ಸೆಲ್ಫ್ ಅಟೆಸ್ಟೆಡ್ ಮಾಡಿ ಒಂದು ಸಿದ್ಧಗಂಗಾ ಮತ್ತು ಒರಿಜಿನಲ್ DD Siddaganga Math address ಇದೆಯಲ್ಲ ಅದಕ್ಕೆ ಕಳಿಸ್ಬೇಕು. ಜೆರಾಕ್ಸ್ DD ಬಂದ್ಬಿಟ್ಟು DDP ಆಫೀಸಿಗೆ ಕಳಿಸ್ಬೇಕು. DDನ ಜೆರಾಕ್ಸ್ ಮಾಡಿಸ್ಕೊಳ್ಳಿ. ಮತ್ತು ಎಲ್ಲ ಸೆಟ್, ಎಲ್ಲ ಮಾರ್ಕ್ಸ್ ಕಾರ್ಡು ಏನೇನಿದೆ ಎಲ್ಲದೂ ಎರಡೆರಡು ಸೆಟ್ ಜೆರಾಕ್ಸ್ ಮಾಡಿಸ್ಕೊಳ್ಳಿ. ಒಂದು ಸೆಟ್ನ ಸಿದ್ಧಗಂಗಾ ಮಠಕ್ಕೆ ಕಳಿಸಿ, ಇನ್ನೊಂದು ಸೆಟ್ನ ನೀವು ಇದಕ್ಕೆ ಕಳಿಸ್ಬೇಕು, ಎಲ್ಲಿ DDP ಆಫೀಸಿಗೆ. ಸೊ ಇಷ್ಟು ಮಾಡಿದರೆ ಸ್ನೇಹಿತರೆ, ಅವರು ನಿಮಗೆ ನೆಕ್ಸ್ಟ್ ಪ್ರೊಸೀಜರ್, ಅವ್ರದ್ದು ಆಡಳಿತ ಮಂಡಳಿ ಏನಿದೆ ಆ ನೆಕ್ಸ್ಟ್ ಪ್ರೊಸೀಜರ್ ಪ್ರಕಾರ ಅವರು ನಿಮ್ಮನ್ನು ಕಾಲ್ ಮಾಡ್ತಾರೆ, ಕಾಲ್ ಮಾಡಿ ಕರೀತಾರೆ, ಒಂದು ಲಿಸ್ಟ್ ಬಿಡ್ತಾರೆ, ಕಾಲ್ ಮಾಡ್ತಾರೆ, ವೆಬ್ಸೈಟಲ್ಲಿ ಲಿಸ್ಟ್ ಬಿಡ್ತಾರೆ. ಇನ್ನೊಂದು ಸ್ವಲ್ಪ ಅವರು ಎಲ್ಲ ವೆರಿಫಿಕೇಷನ್ ಎಲ್ಲ ಮುಗಿದು ಎಲ್ಲ ಯಾವ ಥರ ಮಾಡ್ಬೇಕಂತ ಮುಗಿದ್ಮೇಲೆ. ಸೊ ಇದು ನೋಡಿ ಸ್ನೇಹಿತರೆ, ಇದೇ ರೀತಿ ಒಳಗಡೆ ಎಲ್ಲ ಅನುದಾನಿತ ಕಾಲೇಜು, ಸ್ಕೂಲು ಅದೆಲ್ಲ ಬಂದುಬಿಟ್ಟು ವೆಬ್ಸೈಟ್ ಇಲ್ದವ್ರು ಏನು ಮಾಡ್ತಾರಪ್ಪ ಅಂತಂದರೆ ಪೇಪರ್ ನ್ಯೂಸ್ ಕೊಡ್ತಾರೆ. ಆಮೇಲೆ ನೀವು ಏನು ಮಾಡಬೇಕಪ್ಪ ಅಂದರೆ ಅವ್ರ ಕಾಲೇಜಲ್ಲಿ ಹೋಗಿ ಆ ಫಾರಮ್ ಇಸ್ಕೋಬೋದು. ಇಲ್ಲ ಅಂದರೆ ನಿಮ್ಮ ಬಯೋಡಾಟಾ ಫಾರಮ್, ನೀವೇ ಒಂದು ಬಯೋಡಾಟಾ ಫಾರಮ್ ರೆಡಿ ಮಾಡಿಸ್ಕೊಂಡು ಅದೇನೇನು ಸಬ್ಮಿಟ್ ಏನೇನು ಕೇಳಿದರೆ ಅದನ್ನು ನೀವು ಫಿಲ್ ಮಾಡಿ ಕೊಡ್ಬೋದು ಸ್ನೇಹಿತರೆ. ಇದಿಷ್ಟು ಯಾವ ರೀತಿ ಅನುದಾನಿತ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ಶಿಕ್ಷಕರ ಹುದ್ದೆಗಳಿಗೆ ಅಥವಾ ಬೋಧಕೇತರ ಹುದ್ದೆಗಳಿಗೆ, SDA, FDA ಬೇರೆ ಹುದ್ದೆಗಳಿಗೆ ಅರ್ಜಿನ ಸಲ್ಲಿಸ್ತಕ್ಕಂಥದ್ದನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ತಮ್ಮೆಲ್ಲರಿಗೂ ಹೆಲ್ಪ್ಫುಲ್ ಆಗಿದೆ ಅಂತ ತಿಳ್ಕೊತಾ ಇದ್ದೀನಿ. ಸೊ ಇದೇ ರೀತಿ ನಮ್ಮ YouTube ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. Thanks ಸ್ನೇಹಿತರೆ.